Kambala ದ ಮೇಲಿರುವ ನಿಷೇಧವನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಕರವೇ ಅಧ್ಯಕ್ಷ praveen shetty ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. hebbal police station Vidhana soudha ದವರೆಗೆ ಬೃಹತ್ ಮಾನವ ಸರಪಳಿ ನಿರ್ಮಿಸಿ ಈ ಪ್ರತಿಭಟನೆ ನಡೀತಾ ಇದೆ. ಇನ್ನು ಕರವೇ ಪ್ರತಿಭಟನೆಗೆ aidmk ಕಾರ್ಯಕರ್ತರು, reva college ಇನ ವಿದ್ಯಾರ್ಥಿಗಳು ಸಾಥ್ ನೀಡಿದ್ದು, ಕಂಬಳಕ್ಕೆ ತಕ್ಷಣವೇ ಸುಗ್ರೀವಾಜ್ಞೆ ಹೊರಡಿಸುವಂತೆ ಆಗ್ರಹಿಸಿದ್ದಾರೆ. ಕಂಬಳದ ಪರವಾಗಿ ನಡೀತಾ ಇರುವ ಈ ಪ್ರತಿಭಟನೆ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಸುಬ್ರಹ್ಮಣ್ಯ ಈಗ ನಮ್ಮೊಂದಿಗೆ ಬೆಂಗಳೂರಿನ ಮೌರ್ಯ ಸರ್ಕಲ್ನಿಂದ ನಮ್ಮೊಂದಿಗೆ ನೇರವಾಗಿ ಸಂಪರ್ಕಕ್ಕೆ ಬರಲಿದ್ದಾರೆ. ಈ ಸರ್ಕಲ್ ಬಳಿಯಲ್ಲಿಯೇ ಈ ಪ್ರತಿಭಟನೆ ನಡೀತಾ ಇದೆ ಕಂಬಳದ ಪರವಾಗಿ. ಅಲ್ಲಿ ನೂರಾರು ಜನರು ಸೇರಿದ್ದಾರೆ. ಬನ್ನಿ ಹಾಗಾದ್ರೆ ಸುಬ್ರಹ್ಮಣ್ಯ ಅವ್ರ ಜೊತೆಗೆ ಮಾತಾಡೋಣ. ಸುಬ್ರಹ್ಮಣ್ಯ, ಕಂಬಳದ ಪರವಾಗಿ ತುಂಬಾ ಸಕ್ರಿಯವಾಗಿ ಪ್ರತಿಭಟನೆಯಲ್ಲಿ ಜನರು ಪಾಲ್ಗೊಳ್ತಾ ಇದ್ದಾರೆ. ಅಂದ್ರೆ ಕರಾವಳಿ ಜನ ವಿಶೇಷವಾಗಿ ಪಾಲ್ಗೊಳ್ಳಿದ್ದಾರೆ. ಅವ್ರಿಗೆ ಎಲ್ಲ ಥರದ ಜನರು ಕೂಡ ಅವ್ರಿಗೆ ಅವರಿಗೆ ಸಪೋರ್ಟ್ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿ ಏನಿದೆ ಈ ಬಗ್ಗೆ, ಈ ಪ್ರತಿಭಟನೆ ಬಗ್ಗೆ ಸುಬ್ರಹ್ಮಣ್ಯ?
ಹಾ ಗೌರೀಶ್, ಕರಾವಳಿಯ ಸಾಂಪ್ರದಾಯಿಕ ಕ್ರೀಡೆ ಆಗಿರುವಂತಹ ಜೊತೆಗೆ ಸಂಸ್ಕೃತಿ ಎಂದು ಗುರುತಿಸಿಕೊಂಡಿರುವಂತಹ ಕಂಬಳಕ್ಕಾಗಿ ಈಗಾಗಲೇ ರಾಜ್ಯಾದ್ಯಂತ ಆಗ್ರಹಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜೊತೆಗೆ ಈ ಒಂದು ವಾರದಿಂದಲೂ ಕೂಡ ರಾಜ್ಯಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಸರಣಿ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಜೊತೆಗೆ ಕೇವಲ ಯಾವುದೋ ಒಂದು ಪ್ರಾದೇಶಿಕ ಕ್ರೀಡೆ ಅಂತ ಕೂಡ ನೋಡದೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿಯೂ ಕೂಡ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಸರಣಿ ಪ್ರತಿಭಟನೆಗಳು ಕೂಡ ನಡೀತಿದೆ. ಬೆಳಿಗ್ಗೆ ಕರವೇ ಏನು praveen shetty ನೇತೃತ್ವದಲ್ಲಿ ಕರವೇ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನ ನಡೆಸಿದ್ರು. hebbal police station ಇಂದ vidhana soudha ದವರೆಗೆ ಐನೂರಕ್ಕೂ ಹೆಚ್ಚು ಜನರು ಭಾಗಿಯಾಗಿ ಬೃಹತ್ ಮಾನವ ಸರಪಳಿಯನ್ನ ರಚಿಸಿಕೊಳ್ಳುವುದರ ಮೂಲಕ ಕಂಬಳಕ್ಕಾಗಿ ತಮ್ಮ ಒಂದು ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಇಷ್ಟರಲ್ಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕುಳಿತು ಸುಗ್ರೀವಾಜ್ಞೆಯನ್ನ ಹೊರಡಿಸದೇ ಇದ್ರೆ, ಇಬ್ರು ಕೂಡ ಮಾತುಕತೆ ನಡೆಸಿ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡುವುದಾಗಿ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ಜೊತೆಗೆ ಒಂದು ಪ್ರತಿಭಟನೆಗೆ ರೇವಾ ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಸಾಥ್ ನೀಡಿದ್ರು. ಜೊತೆಗೆ ಜನಸಾಮಾನ್ಯರು ಕೂಡ ಒಂದು ಸಾಥ್ ನೀಡಿದ್ರು. ಈಗಲೂ ಕೂಡ ಅಲ್ಲಿ ಪ್ರತಿಭಟನೆ ಮುಂದುವರಿತಿರುವಂತದ್ದು. ಅದರ ಬೆನ್ನಲ್ಲೇ ಇದೀಗ ಮೌರ್ಯ ಸರ್ಕಲ್ನಲ್ಲಿ aidmk ಕಾರ್ಯಕರ್ತರು ಕೂಡ ಇದೀಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಇಲ್ಲೂ ಕೂಡ ನೂರಾರು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಕಂಬಳಕ್ಕಾಗಿ ತಮ್ಮ ಒಂದು ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇಲ್ಲಿ ಮತ್ತೊಂದು ವಿಚಾರವನ್ನ ಗಮನಿಸಬೇಕಾಗುತ್ತೆ ಗಮನಿಸಬೇಕಾದ ವಿಚಾರ ಅಂದ್ರೆ ಇಲ್ಲಿ ಭಾಗಿಯಾಗಿರುವಂತಹ ಹೆಚ್ಚಿನ ಜನರು ತಮಿಳುನಾಡು ಮೂಲದವರು. ಇವರಿಗೂ ಕೂಡ ಇವರಿಗೂ ಕಂಬಳಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ನೇರವಾದಂತಹ ಸಂಪರ್ಕ ಇಲ್ಲ. ಇದು ಕೇವಲ ತುಳುನಾಡಿನ ಕ್ರೀಡೆ ಆಗಿದೆ. ಆದ್ರೆ ಇವರು ಕೂಡ ಇದೀಗ ಕಂಬಳಕ್ಕಾಗಿ ತಮ್ಮ ಧ್ವನಿಯನ್ನ ಎತ್ತಿದ್ದಾರೆ, ಕಂಬಳಕ್ಕಾಗಿ ತಮ್ಮ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ನಾಡು ತಮಿಳುನಾಡಿನಲ್ಲಿ jallikattu ವಿಗೆ ಯಾವ ರೀತಿಯಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರು, ಕರ್ನಾಟಕದಲ್ಲಿ ಕಂಬಳಕ್ಕಾಗಿ ಅದೇ ರೀತಿಯಾದಂತಹ ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕು ಅಂತ ಒಂದು ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದೀಗ ಮೌರ್ಯ ಸರ್ಕಲ್ ನಲ್ಲಿ ನೂರಾರು ಪ್ರತಿಭಟನಾಕಾರರು ಜಮಾಯಿಸಿರುವಂತದ್ದು, ಕಂಬಳಕ್ಕಾಗಿ ತಮ್ಮ ಒಂದು ಧ್ವನಿಯನ್ನ ಎತ್ತಿರುವಂತದ್ದು. ಜೊತೆಗೆ ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮತ್ತೊಂದು ಬೇಡಿಕೆಯನ್ನು ಕೂಡ ಇವರು ಮುಂದಿಡ್ತಿರುವಂತದ್ದು, ಈ peta ಎಂಬ ಪ್ರಾಣಿ ದಯಾ ಸಂಘಟನೆ ಏನಿದೆ, ಈ ಒಂದು ಸಂಘಟನೆ ದೇಶಾದ್ಯಂತ ಎಲ್ಲಾ ಒಂದು ಸಾಂಪ್ರದಾಯಿಕ ಕ್ರೀಡೆಗಳಿಗೂ ಕೂಡ ಪುಲಿ ಸ್ಟಾಪ್ ಅನ್ನು ಇಡ್ತಾ ಇದೆ. ಆದಷ್ಟು ಬೇಗ peta ಸಂಘಟನೆಯನ್ನ ಬಂದ್ ಮಾಡಬೇಕು ಅಥವಾ peta ಸಂಘಟನೆಗೆ ನಿಷೇಧವನ್ನ ಹೇರಬೇಕು ಎಂಬ ಒಂದು ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಇದೀಗ ನಾನಿರುವಂತಹ ಕೆಲವೊಂದು ಪ್ರತಿಭಟನಾಕಾರರು ಕೂಡ ಮಾತನಾಡ್ಸ್ತೇನೆ. ಪ್ರಮುಖವಾದಂತಹ ಅವರ ಡಿಮ್ಯಾಂಡ್ಸ್ ಏನು, ಜೊತೆಗೆ ಆಗ್ರಹಗಳು ಏನಂತ ಕೇಳ್ತೇನೆ. ಸರ್, ಮೇನ್ ಆಗಿ ಎಷ್ಟು ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಜೊತೆಗೆ ನಿಮ್ಮ ಪ್ರತಿಭಟನೆಯ ರೂಪುರೇಷೆ ಏನು, ಜೊತೆಗೆ ಪ್ರಮುಖವಾದಂತಹ ಬೇಡಿಕೆಗಳೇನು ನಿಮ್ದು?
ನೂರಾರು ಜನ ಇವತ್ತು ಬೆಳಗ್ಗೆಯಿಂದ ನಾವು ಸುಮಾರು ಎರಡು ಗಂಟೆ ಕಾಲ ಇಲ್ಲಿ ಅಖಿಲ ಭಾರತ ಅಣ್ಣಾ ಡಿ ಎಂ ಕೆ ಪರವಾಗಿ ಕರ್ನಾಟಕ ಯೂನಿಟ್, ಇದು ತಮಿಳುನಾಡು ಸಂಬಂಧವಾಗಿಲ್ಲ, ಇದು ಕರ್ನಾಟಕ, ನಾವು ಇಲ್ಲಿರೋರು, ನಮ್ಮ ಯೂನಿಟ್ ಇದು ಕರ್ನಾಟಕ ಯೂನಿಟ್. ನಮ್ಮ ಪರವಾಗಿ ಅಖಿಲ ಭಾರತ ಅಣ್ಣಾ ಡಿ ಎಂ ಕೆ ಪರವಾಗಿ ಪಾರಂಪರ್ಯ ಕ್ರೀಡೆ ಇದು, ಇದು ನಮ್ಮ ಹಕ್ಕು. ಯಾವುದು ಕಂಬಳೆ ಕಂಬ kambala ಆಗಬೇಕಂತ ಹೇಳಿ ಈ ಹೋರಾಟ ಎಲ್ಲ ಕಡೆ ನಮ್ಮ ಪರವಾಗಿ ನಡೀತಾ ಇದೆ. ನಾವು ಬಿಡಲ್ಲ, ಯಾಕೆಂದರೆ ಇದರಲ್ಲಿ ಹಿಂಸೆ ಪಾರ್ಟೇ ಇಲ್ಲ. ಹಿಂಸೆ ಆಗುತ್ತೆ ಅಂತ ಹೇಳಿ ಈ ಹೊರದೇಶದ ಕಂಪನಿ ಅಯೋಗ್ಯರು ಇಲ್ಲಿ ಬಂದು ಅವರು ಪೀಠಾದವರು ಇಲ್ಲಿ ಬೇಕಾ ಬೇಕಾಗಿಲ್ಲ ಒಂದು ಕೇಸನ್ನು ಫೈಲ್ ಮಾಡಿ ಹೇಗೆ ಮಾಡಿದ್ರು ತಮಿಳ್ನಾಡಲ್ಲಿ ಅದೇ ಥರ ಇಲ್ಲಿಗೂ ಮಾಡೋರು ಅವರು. ತಮಿಳ್ನಾಡಲ್ಲಿ jallikattu ಗೂ ಹಾಗೆ ಮಾಡಿದರು. jallikattu ನೋಡಿ ಅದು ಹೊರಗೆ ಬಂದರೆ ಆ ಬುಲ್ಲಕ್ಸ್ ಎಲ್ಲ ಹೊರಗೆ ಬರ್ತಿದೆ. ಒಂದು ಏಳೆಂಟು ಜನ ಸೇರಿಕೊಂಡು ಆ ಹೋರಿಗಳನ್ನ ಹಿಡಿದು ಸರಿ ಸರಿ ಮಾಡೋಕ್ಕೆ ಸರಿ ಮಾಡ್ತಾರೆ. ಅಂಥ ಟೈಮ್ನಲ್ಲಿ ಸ್ವಲ್ಪ ಏಟಾಗ್ಬೋದು, ಅದು ಹೋರಿ ಇಳಕಾಗುತ್ತಿದೆ, ಹೋರಿ ಇಳಕಾಗಲ್ಲ. ಯಾರು ಅದು ಮೇಡ್ ಇದು ಮಾಡ್ತಾರೋ ಕಂಟ್ರೋಲ್ ಮಾಡ್ತಾರೋ ಅವ್ರಿಗಾಗುತ್ತದೆ. ಬಟ್ ಇಲ್ಲಿ ಅದೂ ಇಲ್ಲ. ಪೀಠ ಇಬ್ಬರು ಹಾಗೆ ಓಡು, ಒಬ್ಬರು ಓಡ್ತಾರೆ ಅದ್ರ ಜೊತೆಗೆ ಓಡಿದ್ರೆ ಅಲ್ಲಿ ಕುರಿ ಜೊತೆಗೆ ಓಡಿದ್ರೆ ಏನು ಹಿಂಸೆ ಇಲ್ಲ, ಏನಿಲ್ಲ. ಹಂಡ್ರೆಡ್ ಟ್ವೆಂಟಿ ಮೀಟರ್ ಓಡೋಗಿ ಸೇರ್ತಾರೆ.
ಓಕೆ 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 ಸರ್, ಎಲ್ಲಿವರೆಗೆ ನಿಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ? ಎಷ್ಟು ದಿನಗಳ ಕಾಲ ಪ್ರತಿಭಟನೆ ಮಾಡ್ತೀರಾ ಅಂತ?
ಇಲ್ಲ, ಇದು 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 ಆಗೋವರೆಗೂ.
ಇವಾಗ ಇವತ್ತು ಮಾಡ್ತಾ ಇದ್ದೀವಿ, ಇದು ಆಗುವರೆಗೆ ನಾವು ಕಂಟಿನ್ಯೂ ಮಾಡ್ತೀವಿ.
ಓಕೆ ಗೌರೀಶ್, ಇದು ಇಲ್ಲಿರುವಂತಹ ಪ್ರತಿಭಟನಾಕಾರರು ಪ್ರಮುಖವಾಗಿ ಹೇಳ್ತಿರುವಂತಹ ಮಾತು. ನಾವು kambala ಆಗಿರ್ಬೋದು, ಅಟ್ the same time ಜಲ್ಲಿಕಟ್ಟುವಿನ ನೋಡ್ತಾ ಹೋದ್ರೆ ಈ ಎರಡೂ ಸಾಂಪ್ರದಾಯಿಕ ಕ್ರೀಡೆಗಳಲ್ಲಿಯೂ ಕೂಡ ಯಾವುದೇ ರೀತಿಯಾಗಿಯೂ ಪ್ರಾಣಿ ಹಿಂಸೆ ಇಲ್ಲ. ಆದ್ರೆ ಪ್ರಾಣಿ ದಯಾ ಸಂಘಟನೆ ಮಾತ್ರ ಇಲ್ಲಿ ಪ್ರಾಣಿಗಳಿಗೆ ಹಿಂಸೆ ಆಗುತ್ತೆ ಎಂಬ ಒಂದು ಮಾತನ್ನು ಹೇಳುವ ಮೂಲಕ ಇದಕ್ಕೆ ನಿಷೇಧ ಹೇರುವಂತೆ ಸುಪ್ರೀಂ ಕೋರ್ಟ್ಗೆ ತನ್ನ ಒಂದು ಆಗ್ರಹವನ್ನು ಸಲ್ಲಿಸಿತು. ಈ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಕೂಡ ನಿಷೇಧವನ್ನು ಹೇರಿದೆ. ಆದಷ್ಟು ಬೇಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಕುಳಿತು ಮಾತನಾಡುವ ಮೂಲಕ ಈ ಒಂದು ಕ್ರೀಡೆಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕು. ಮತ್ತೊಮ್ಮೆ kambala ಆದಷ್ಟು ಬೇಗ ಪುನರಾರಂಭ ಆಗಬೇಕು. ಅಲ್ಲಿಯವರೆಗೂ ಕೂಡ ನಮ್ಮ ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ. ರಾಜ್ಯಾದ್ಯಂತ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಸರಣಿ ಪ್ರತಿಭಟನೆ ಮುಂದುವರಿಯುತ್ತೆ ಎಂಬ ಒಂದು ಮಾತನ್ನು ಕೂಡ ಇದೀಗ ಪ್ರತಿಭಟನಾಕಾರರು ಹೇಳ್ತಿರುವಂತದ್ದು. ಗೌರೀಶ್.
ಧನ್ಯವಾದ ಸುಬ್ರಹ್ಮಣ್ಯ, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ ಸುಬ್ರಹ್ಮಣ್ಯ ಹೆಚ್ಚಿನ ಮಾಹಿತಿ ನೀಡಿದ್ರು ಮೌರ್ಯ ಸರ್ಕಲ್ನಿಂದ ಕಂಬಳಕ್ಕಾಗಿ ನಡೀತಾ ಇರುವಂತಹ ಪ್ರತಿಭಟನೆ ಬಗ್ಗೆ. ಈ ಪ್ರತಿಭಟನೆಗೆ ಕೇವಲ ತುಳುನಾಡಿನ ಜನ ಮಾತ್ರವಲ್ಲ, ಎಲ್ಲ ಥರದ ಜನ, ವಿಶೇಷವಾಗಿ ತಮಿಳುನಾಡಿನ ಜನ ಕೂಡ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಕೂಡ ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ.